ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ಅದ್ಭುತವಾಗಿರುವಂಥ ಒಂದು ಭೈರವ ಯಂತ್ರ ಮಂತ್ರ ಕೊಡ್ತಾ ಇದ್ದೀನಿ. ಇದು ಭಾಳ ಅದ್ಭುತವಾದಂಥ ಮಂತ್ರ ಯಂತ್ರ. ಈ ಭೈರವ ಮಂತ್ರದಿಂದ ನೀವು ಏನೆಲ್ಲ ಸಾಧನೆ ಮಾಡ್ಬೋದು ಅಂದರೆ ನಿಮಗೆ ಎಲ್ಲ ರೀತಿಯಲ್ಲೂ ಸಿದ್ಧಿ ಮಾಡ್ಬೋದು. ಯಾವ ರೀತಿಯಾಗಿ ಸಿದ್ಧಿ ಮಾಡ್ಬೋದು ಅಂದರೆ ಶ್ರೀವಶ್ಯ, ನಿಮಗೆ ಭೂಮಿ ವಶ್ಯ ಮತ್ತು ನಿಮಗೆ ಇನ್ನೂ ಯಾವ್ಯಾವ ಕಾರ್ಯಗಳು ನಿಮಗೆ ಅಷ್ಟ ಕಾರ್ಯಗಳೂ ಸಿದ್ಧಿಯಾಗಬೇಕು ಅಂದರೆ ನಿಮ್ಗೆ ಅಷ್ಟಾಂಗಗಳು ಕೂಡ ವಶವಾಗೋದು, ಮತ್ತು ಪಶು ಹಸುಗಳು, ಭೂಮಿ, ಜಮೀನು, ಮತ್ತು ಒಡವೆ, ಮತ್ತು ಇನ್ನೂ ನಿಮಗೇನೇನು ವಸ್ತುಗಳು ನಿಮಗೆ ಬೇಕಾಗಿದೆಯೋ ಅಂಥದ್ದೆಲ್ಲ ನಿಮಗೆ ಸಮೃದ್ಧಿ ಪಡಿಸ್ಕೊಳ್ಳೋ ಅಂಥ ಒಂದು ಮಂತ್ರ ಇದು. ಈ ಮಂತ್ರದಿಂದ ದೇವರ ಕೃಪೆಗೆ ಪಾತ್ರರಾಗ್ತೀರಾ, ಸಂಪತ್ತು ವೃದ್ಧಿ ಆಗುತ್ತೆ, ಗೌರವ ಅಭಿವೃದ್ಧಿ ಆಗುತ್ತೆ, ಸರ್ವಜನ ಆಕರ್ಷರಾಗ್ತಾರೆ. ಇದು ನಿಮ್ಮ ಜೀವನಕ್ಕೆ ಯಾವ್ಯಾವ ರೀತಿಯಾಗಿ ಬೇಕಾಗಿದೆಯೋ ಅದೆಲ್ಲ ಸಂಪಾದನೆ ಮಾಡೋ ಅಂಥ ಒಂದು ಭೈರವರ ಯಂತ್ರ. ಯಾರಿಗೂ ಸಿರಿ ಸಂಪತ್ತು ನೀವು ಅಂದ್ಕೊಂಡಿರೋ ಅಂಥ ಕಾರ್ಯಗಳು ಸಿದ್ಧಿ ಮಾಡ್ಕೋಬೇಕು ಅಂತಿದ್ದೀರೋ ಅಂಥವರು ಈ ಮಂತ್ರ, ಈ ಯಂತ್ರನ ಮಾಡಿ ನೀವು ಸಿದ್ಧಿಯಾಗ್ರಿ. ಇದರಿಂದ ನಿಮಗೆ ಕೇಳಿದಂಥ ವರಗಳು ಪ್ರಾಪ್ತಿಯಾಗುತ್ತೆ. ಈ ಸಿದ್ಧಿ ಮಾಡಬೇಕಾಗಿರೋದು ನೋಡಿ ಹೇಳ್ತಿದ್ದೀನಿ. ಹೆಂಗಿದ್ರು ನಾಳೆ ಹುಣ್ಣಿಮೆ ಇದೆ, ಶುಕ್ರವಾರ ದಿವಸ ಹುಣ್ಣಿಮೆ. ಆ ಹುಣ್ಣಿಮೆ ದಿವಸ ನೀವು ಗುರುವಾರನೇ ಪ್ರಯತ್ನ ಪಡಿ. ನಿಮಗೋಸ್ಕರನೇ ಆಗ್ತಾಯಿದ್ದೀನಿ. ಆದರೆ ನಿಮಗೆ ಶುಕ್ರವಾರದಲ್ಲಿ ಈ ಹುಣ್ಣಿಮೆ ದಿವಸ ನೀವು ಇದನ್ನು ಸಿದ್ಧಿ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಭಾಳ ನಿಮ್ಮ ಕಾರ್ಯಗಳು ಸಮೃದ್ಧಿಯಾಗಿ ನೆರವೇರುತ್ತೆ. ಈ ಮಂತ್ರನ 78 ಸಾರಿ ಜಪಿಸಬೇಕು. 78 ಸಾರಿ ಜಪಿಸಿದ್ರೆ ಸಿದ್ಧಿಯಾಗುತ್ತೆ. ಸಿದ್ಧಿ ಆದ ನಂತರ ನೀವು ಇದನ್ನು ಪೂರ್ವಾಭಿಮುಖವಾಗಿ ಕುತ್ಕೊಂಡು ಸಿದ್ಧಿ ಮಾಡಬೇಕು. ಇದನ್ನು ಯಾವ ರೀತಿಯಲ್ಲಿ ಮಾಡಬೇಕು, ಯಾವ ವಾರ ಯಾವ ಗಳಿಗೆ ಅಂತ ನೀವು ಕೇಳ್ತೀರಾ. ಇದನ್ನು ಭಾನುವಾರ, ಗುರುವಾರ, ಅಮಾವಾಸ್ಯೆ, ಹುಣ್ಣಿಮೆ ಇಂಥ ದಿನಗಳಲ್ಲಿ ಇದನ್ನು ನೀವು ಸಿದ್ಧಿ ಮಾಡ್ಕೋಬೇಕು. ಇದನ್ನೆಲ್ಲಿ ನೀವು ಸಿದ್ಧಿ ಮಾಡಿಕೊಂಡು ಯಂತ್ರನ ನೀವು ಬರಿಬೇಕು. ಯಂತ್ರನ ಒಂದು ತಾಮ್ರದ ರೇಖನಲ್ಲಿ ಯಂತ್ರ ಬರಿಬೇಕು. ಯಂತ್ರನ ಶುದ್ಧಿ ಮಾಡಬೇಕು ಮುಂಚಿತವಾಗಿ. ಯಂತ್ರನ ಬರೆದಾಗಬೇಕು. ಬರೆದ್ಬಿಟ್ಟಾದ್ಮೇಲೆ ಅದಕ್ಕೆ ಮಂತ್ರಗಳೆಲ್ಲ ಬರೆದಿರ್ತೀರಲ್ಲ, ಅದಕ್ಕೆ ಒಂದು ಅಭಿಷೇಕ ಆದಂಗೆ ಆಗುತ್ತೆ. ಅಭಿಷೇಕ ಮಾಡೋದು ಯಾವ ರೀತಿ ಅಂದರೆ, ಯಂತ್ರ ಬರೆದಿರ್ತೀರ, ಅದನ್ನು ಸ್ವಚ್ಛ ಮಾಡಬೇಕು. ಅದಕ್ಕೆ ಇದು ನಿಂಬೆಹಣ್ಣಿನ ರಸ ಹಾಕಬೇಕು. ನಿಂಬೆಹಣ್ಣಿನ ರಸ ಆದಮೇಲೆ ನೀವು ಆಮೇಲೆ ಮತ್ತೆ ಏನು ಮಾಡಬೇಕು, ಅದನ್ನು ತೊಳಿಬೇಕು, ಹಾಲಿನಲ್ಲಿ ಇಡಬೇಕು. ಒಂದು ಅರ್ಧ ಅರ್ಧ 10-10 ನಿಮಿಷ ಇಡಬೇಕು. ಅರ್ಧ 10 ನಿಮಿಷ ಹಾಲಲ್ಲಿ ಇಟ್ಟಾದ ನಂತರ ಮತ್ತೆ ಅದನ್ನು ತೆಗಿಬೇಕು, ತೊಳಿಬೇಕು ಶುದ್ಧವಾಗಿ. ಮತ್ತು ಅದನ್ನು ನೀವು ಅರಿಶಿನ ನೀರಲ್ಲಿ ಹಾಕಬೇಕು. ಅರಿಶಿನ ನೀರಲ್ಲಿ ಹಾಕಿದ ನಂತರ ಪನ್ನೀರಲ್ಲಿ ಹಾಕಬೇಕು. ಪನ್ನೀರಲ್ಲಿ ಹಾಕ್ಬಿಟ್ಟು ಅದನ್ನು ಶುದ್ಧವಾಗಿ ಬಟ್ಟೆ ತಗೊಂಡು ಕ್ಲೀನಾಗಿ ಒರೆಸ್ಕೋಬೇಕು. ಹಾಲು ಅಂದರೆ ಒಂಥರ ವಾಸನೆ ಇರುತ್ತೆ, ಅದನ್ನು ಕ್ಲೀನಾಗಿ ತೊಳ್ಕೊಳ್ಳಿ, ವಾಸನೆ ಪಾಸನೆ ಇರಬಾರ್ದು. ಅದನ್ನು ತೊಳೆದಾದ ನಂತರ ಪನ್ನೀರಲ್ಲಿ ಹಾಕ್ತಿರಲ್ಲ, ಆವಾಗ ಅದನ್ನು ಒಂದು 10-15 ನಿಮಿಷ ಅದರಲ್ಲಿ ಪನ್ನೀರಲ್ಲಿ ಹಾಕಿ, ಪನ್ನೀರಲ್ಲಿ ಹಾಕಾದ ನಂತರ ಅದನ್ನು ಶುದ್ಧವಾದಂಥ ಕಾಟನ್ ಬಟ್ಟೆಯಲ್ಲಿ ಒರೆಸ್ಬಿಡಿ. ಒರೆಸ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಜವಾದ್ ಹಾಕಿ ಅದಕ್ಕೆ ಒರೆಸಿ, ಜವಾದ್ ಹಾಕಿ ಒರೆಸಾದ ನಂತರ ಅದನ್ನು ಪೂಜೆಗೆ ಇಟ್ಕೊಳ್ಳಿ. ಪೂಜೆಗೆ ಇಟ್ಕೊಂಡು ನೀವು ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿ, ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಾದ ನಂತರ ನೀವು ಪೂಜೆಗೆ ಇಟ್ಕೋಬೇಕು. ಪ್ರಾಣ ಪ್ರತಿಷ್ಠೆ ಮಾಡಾದ ಮೇಲೆ ಪೂಜೆಗೆ ಇಟ್ಕೋಬೇಕು. ಒಂದು ತಾಂಬಟ್ಲಲ್ಲಿ, ಒಂದು ಪ್ಲೇಟಲ್ಲೋ, ಒಂದು ಹಿತ್ತಾಳೆದೋ ತಾಮ್ರದಲ್ಲೋ ಇಟ್ಕೊಂಡು ಅದಕ್ಕೆ ಧೂಪ ದೀಪ ನೈವೇದ್ಯಗಳೆಲ್ಲ ಕೊಟ್ಟು ಪೂಜೆ ಮಾಡಿ ನೀವು ಅದನ್ನು ನೀವು ಸಂಕಲ್ಪ ಮಾಡ್ಕೋಬೇಕು. ನಿಮ್ಮ ಕಾರ್ಯಗಳು ಯಾವ ಕಾರ್ಯಗಳು ಸಿದ್ಧಿಯಾಗಬೇಕು ಅಂಥ ಕಾರ್ಯಗಳನ್ನ ಸಿದ್ಧಿಯಾಗಬೇಕು ಅಂದ್ಬಿಟ್ಟು ಈ ಯಂತ್ರನ ಬರಿಬೇಕು. ಈ ವಶೀಕರಣ ಬೇಕಾ ನಿಮಗೆ, ಮತ್ತು ನಿಮಗೆ ಭೂ ವಶ ಆಗಬೇಕಾ, ಭೂಮಿ ತಗೋಬೇಕಾ, ಮನೆ ತಗೋಬೇಕಾ, ನಿಮಗೆ ಏನಾದರೂ ಏನು ಕಾರ್ ತಗೋಬೇಕಾ, ಏನು ತಗೋಬೇಕೋ ಅಂಥದಕ್ಕೆ ನಿಮಗೆ ಇದನ್ನು ನೀವು ಸಿದ್ಧಿ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಇದನ್ನು ಮಂತ್ರನ ಜಪ ಮಾಡಬೇಕು ಅಥವಾ 78 ಸಾರಿ ಜಪಿಸಬೇಕು. ಇದು ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಬಿಳಿ ಹೂಗಳಿಂದ ಪೂಜಿಸಬೇಕು. ಯಂತ್ರಕ್ಕೆ ಬಿಳಿ ಹೂಗಳಿಂದ ಪೂಜಿಸಬೇಕು. ಇದಕ್ಕೆ ಧೂಪ ಸಿಹಿ ಧೂಪ ದೀಪವನ್ನು ಸಹಿತವಾಗಿ ಇದನ್ನೇ ಅರ್ಪಿಸಬೇಕು. ಇದಕ್ಕೆ ಮಧು ಮಾಂಸಗಳನ್ನು ನೀವು ಇಡಬೇಕು. ಇದಕ್ಕೆ ಧೂಪ ದೀಪ ಹೂವು, ಬಿಳಿ ಹೂವು, ಧೂಪ ಎಲ್ಲ ಇಟ್ಟಾದ ನಂತರ ಮಾಂಸ, ಮಧು ಅಂದರೆ ಅದು ಒಂದು ಕುಡಿಯೋದು ಬ್ರಾಂದಿ, ಮಧು ಮಾಂಸಗಳನ್ನು ನೈವೇದ್ಯ ಮಾಡಬೇಕು. ಮಾಡಾದ ನಂತರ ಇದನ್ನು ನೀವು ಸಿದ್ಧಿಯಾಗಿ ಇದನ್ನು ನೀವು 78 ಸಾರಿ ಜಪ ಮಾಡಾದ್ಮೇಲೆ ಇದಕ್ಕೆ ನೈವೇದ್ಯ ಮಾಂಸ, ಇದು ಬ್ರಾಂದಿ, ಮಧು ಮಾಂಸ ಅಂದರೆ ಬ್ರಾಂದಿನೂ ಕೂಡ ಮಾಂಸ ಇಟ್ಟು ನೈವೇದ್ಯ ಮಾಡಬೇಕು. ಮಾಡಿ ಇದನ್ನು ನೀವು ಯಾರು ಯಂತ್ರನ ಇದರಿಂದ ನಿಮಗೆ ಏನು ಪ್ರಾಪ್ತಿ ಅಂದರೆ ವಶೀಕರಣ ಆಗುತ್ತೆ, ಸ್ತ್ರೀ ವಶೀಕರಣ, ಭೂ ವಶೀಕರಣ, ಅಷ್ಟಾಂಗ ವಶೀಕರಣ. ಅಷ್ಟಾಂಗ ಅಂದರೆ ನಿಮಗೆ ಎಲ್ಲ ಕಾರ್ಯಗಳು, ಅಷ್ಟ ಕಾರ್ಯಗಳು ನಿಮಗೆ ಸಿದ್ಧಿ ಆಗುತ್ತೆ ಅಂತ. ಮತ್ತು ಪಶು ವೃದ್ಧಿ, ಜನವಶ್ಯ, ಮತ್ತು ಸಂಪತ್ತು ವೃದ್ಧಿ, ಗೌರವ, ದೇವಸ್ಥಾನ ಸಿದ್ಧಿ ಆಗುತ್ತೆ. ದೇವಸ್ಥಾನ ಮಾಡ್ತಿರೋಂಥವ್ರು, ದೇವರುಗಳು ಸೇವೆ ಮಾಡ್ತಿರೋರು, ದೇವಸ್ಥಾನ ವೃದ್ಧಿ ಆಗುತ್ತೆ, ದೇವಸ್ಥಾನ ಎಲ್ಲ ಕಾರ್ಯಗಳನ್ನು ಸಿದ್ಧಿ ಆಗುತ್ತೆ, ದೇವಸ್ಥಾನದಲ್ಲಿ ಜನ ಬರ್ತಾರೆ, ದೇವಸ್ಥಾನಗಳಾಗಿರೋಂಥ ತೊಂದರೆಗಳು ಹೋಗುತ್ತೆ. ಅದೆಲ್ಲ ಸಿದ್ಧಿಯಾಗಿ ನಿಮಗೆ ಎಲ್ಲ ಕಾರ್ಯಗಳಲ್ಲೂ ಯಶಸ್ವಿಯಾಗಿ ನೀವು ಅಭಿವೃದ್ಧಿ ಹೊಂದುತ್ತೀರ ಪ್ರಿಯ ವೀಕ್ಷಕರೇ. ಅಂತ ಒಂದು ಅದ್ಭುತವಾದಂಥ ಕಾಳ ಭೈರವರು ಅಂದ್ರೇ ಭಾಳ ವಿಶೇಷ.
ಈ ಕಾಳಭೈರವರ ಮಂತ್ರದಿಂದ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಅದರಿಂದ ನಿಮಗೆ ಈ ರೀತಿಯಾದಂಥ ನಿಮ್ಮ ಕೋರಿಕೆಗಳು ನಾನು ಇಷ್ಟು ಹೇಳಿದ್ದೀನಲ್ಲ, ಇದರಲ್ಲಿ ಯಾವ ಕೋರಿಕೆ ಬೇಕೋ ತಗೊಂಡು ನೀವು ಸಂಕಲ್ಪ ಮಾಡಿಕೊಂಡು ಜಪ ಮಾಡಿ. ಇದರಿಂದ ನಿಮಗೆ ಎಲ್ಲ ಕಾರ್ಯಗಳು ಸಿದ್ಧಿ ಆಗುತ್ತೆ. ಯಂತ್ರನ ಬರೆದು ನೀವು ಅದನ್ನು ಧರಿಸ್ಕೊಳ್ಳಿ. ಪೂಜೆಯಲ್ಲಿ ಆದ ನಂತರ ನೀವು ಧರಿಸ್ಕೊಂಡ್ರೆ ನಿಮಗೆ ಎಲ್ಲ ಜನಗಳು ವಶವಾಗ್ತಾರೆ, ಸ್ತ್ರೀ ಪುರುಷ ಆಕರ್ಷಣೆ ಆಗ್ತಾರೆ, ಜನ ಆಕರ್ಷಣೆ ಆಗ್ತಾರೆ, ಧನ ಆಕರ್ಷಣೆ ಆಗುತ್ತೆ, ದೇವರ ಆಕರ್ಷಣೆ ಆಗ್ತಾರೆ, ದೇವಸ್ಥಾನದಲ್ಲಿ ಜನಗಳು ಬರ್ತಾರೆ. ಇದು ಎಲ್ಲ ಕಾರ್ಯಗಳು ಸಿದ್ಧಿ ಆಗುವಂಥ ಒಂದು ಭೈರವ ಯಂತ್ರ ಮಂತ್ರ. ಇದನ್ನು ನೀವು ಹೇಳ್ಕೊಂಡು ಮಾಡ್ಕೊಳ್ಳಿ. ಇದರಿಂದ ಭಾಳ ಅಭಿವೃದ್ಧಿ ಹೊಂದುತ್ತೀರ, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.